ಇದು ವಾಕಿಂಗ್ ಯಾರು ಮಾಡೋಕ್ಕಾಗಲ್ಲ, ಮನೆಗೆ ಕೆಲಸ ಇರ್ತಾವ, ವಾಕಿಂಗ್ ಅಥವಾ ಮಾಡೋಕ್ಕಾಗಲ್ಲ ಅಂದವರು ಮನೆಗೆ ಹೆಂಗೆ ಮಾಡ್ಕೋಬೇಕಂದ್ರೆ, ಫಸ್ಟು ಈ ಕಾಲು ಈ ಎರಡು ಹಿಂಗಿರ್ತದಲ್ಲ, ಈ ಕಾಲು ಹಿಂಗೆ ಮೇಲೆ ಇಟ್ಕೋಬೇಕು, ಈ ಕಾಲು ಹಿಂದಕ್ಕೆ ಸರ್ಸ್ಕೊಂಡ್ಬಿಡ್ಬೇಕು ಅಷ್ಟೇ. ಸರ್ಸ್ಕೊಂಡ್ಬಿಟ್ಟು ಈ ಕೈನ ಈ ಕಾಲಿಗೆ ಹಿಂಗೆ ಕರೆಕ್ಟ್ ಬರಬೇಕು, ಈ ಕಾಲಿಗೆ ಹಿಂಗೆ ಬರಬೇಕು.
ಇದು ಇದು ಹಚ್ಬೇಕು ಇದಕ್ಕೆ.
ಇದನ್ನ
Fingers toes.
ಈ ಕಾಲನ್ನ ಹಿಂಗ ಜೋರ್ಸೆ ಹೊಡಿಬೇಕು ಹಿಂಗ. ಕರೆಕ್ಟ್ 20 ನಿಮಿಷ ಹೊಡೆದ್ರೆ ನೀವು ನಮ್ಮಲ್ಲಿ ಏನೇನು ರೋಗ ಇರ್ತಾವ ಎಲ್ಲ ಹೋಗ್ತಾವ. ಆಮೇಲೆ ವಾಕಿಂಗು ನಾವು 45 ನಿಮಿಷದ ವಾಕಿಂಗ್ ಇದರಲ್ಲೇ ಬಂದ್ಬಿಡ್ತದೆ 20 ನಿಮಿಷಕ್ಕ. ಆಮೇಲೆ ನಮ್ಗೆ ಏನನ್ನ ದಪ್ಪ ತೆಳ್ಳಗಾಗ್ಬೇಕಂದ್ರೂ ಇದರಲ್ಲೇ ಬರ್ತದ. ಆಮೇಲೆ ಏನನ್ನ ಪೇನ್ ಇದ್ರೂ ಇದರಲ್ಲೇ ಬರ್ತದ. ಒಟ್ಟು ಕಾಲ್ ಜೋಮ್ ಇದ್ರೂ ಇದರಲ್ಲೇ ಬರ್ತದ, ಎಲ್ಲ ಇದ್ರಾಗೆ ಬರ್ತದ. 20 ನಿಮಿಷ ಬೇಸ್ ಹೊಡೆದು ಆಮೇಲೆ ಹಿಂಗ್ ಕೈ ಮುಚ್ಕೊಂಡು ಧ್ಯಾನ ಕೂತ್ಕೊಂಡ್ರಿ ಒಮ್ಮೆಲೆ ಸ್ವರ್ಗ. ನೋಡ್ರಿ, ಮಾಡಿ, ಬರೇ ಹೇಳ್ಬೇಕ ಕೇಳೋದಲ್ಲ, ಮಾಡಿ ನೋಡ್ರಿ. 20 ನಿಮಿಷ ಹೊಡೆದು ಆಮೇಲೆ ಕೈ ಎಲ್ಲ ಹಿಂಗ್ ಗಟ್ಟಿ ಹಿಡ್ಕೊಂಡು ಹಿಂಗ್ ಮಾಡಿ, ಆಮೇಲೆ ಧ್ಯಾನ ಪರ್ಫೆಕ್ಟ್ ಆಗ್ತದೆ.
ನಾನು ಅದಕ್ಕೆ ಲಕ್ಷ ಕೊಟ್ಟು.
ಓಕೆ.